ನಮಸ್ತೆ ಫ್ರೆಂಡ್ಸ್, Venky Banjara ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಈ ವಿಡಿಯೋ ಮುಖಾಂತರ ಶ್ರೀ ಕ್ಷೇತ್ರ ಪುಷ್ಪಗಿರಿ ಬಗ್ಗೆ ತಿಳಿಯೋಣ. ಶ್ರೀ ಕ್ಷೇತ್ರ ಪುಷ್ಪಗಿರಿಯು ಹಳೇಬೀಡು ಬೆಟ್ಟದ ತಪ್ಪಲಿನಲ್ಲಿ ಇದೆ. ಇಲ್ಲಿ ತಲುಪಬೇಕಾದರೆ ಖಾಸಗಿ ರಿಕ್ಷಾ ಮಾಡಿಕೊಂಡು ಬರಬೇಕು. ಹಳೇಬೀಡಿನಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಕ್ಷೇತ್ರ ಪುಷ್ಪಗಿರಿಯು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಶ್ರೀ ಪಾರ್ವತಮ್ಮ ದೇವಿ ಹಾಗೂ ಶ್ರೀ ಗುರು ಕರಬಸವೇಶ್ವರ ಅಜ್ಜಯ್ಯನ ಗದ್ದುಗೆಯ ಹೊಂದಿರುವ ಸುಂದರವಾದ ಪವಿತ್ರ ಬಿಂದು ದೇವಾಲಯವಾಗಿದೆ. ನಾವು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಬಗ್ಗೆ ತಿಳಿಯೋಣ. ಅಂದರೆ ಈ ದೇವಾಲಯವನ್ನು ಹೊಯ್ಸಳರು ಸುಮಾರು 9ನೇ ಶತಮಾನದ ಕಾಲದಲ್ಲಿ ಕಟ್ಟಿಸಿದ್ದಾರೆ. ಈ ದೇವಾಲಯವನ್ನು ಬಳಪದ ಕಲ್ಲಿನಿಂದ ಅತ್ಯದ್ಭುತವಾದ ಕೆತ್ತನೆಯೊಂದಿಗೆ ನಿರ್ಮಿಸಲಾಗಿದೆ. ಈ ದೇವಾಲಯವನ್ನು ನಿರ್ಮಿಸಲು ಕಾರಣ ಏನೆಂದರೆ, ಹೊಯ್ಸಳರು ಶೈವ ಪಂಥವನ್ನು ಆರಂಭಿಸಿದಾಗ ಶ್ರೀ ಮಲ್ಲಿಕಾರ್ಜುನನ್ನು ಶಿವನ ರೂಪದಲ್ಲಿ ಆರಾಧನಾ ದೇವರಾಗಿ ಪೂಜಿಸಲು ಪ್ರಾರಂಭಿಸಿದಾಗ ಈ ದೇವಾಲಯ ನಿರ್ಮಿಸಲಾಗಿದೆ. ಪಕ್ಕದಲ್ಲಿ ಶ್ರೀ ಪಾರ್ವತಮ್ಮ ದೇವಿ ದೇವಾಲಯ ಇದ್ದು ಪ್ರತಿದಿನ ಪೂಜೆ ಮಾಡಲಾಗುವುದು.
ಇಲ್ಲಿ ಪುರಾತನ ದೇವಸ್ಥಾನ ಮಾತ್ರವಿಲ್ಲ, ಇಲ್ಲಿ ಮಠವೂ ಇದೆ. 1108ನೇ ಶ್ರೀ ಜಗದ್ಗುರು ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಈ ಬೆಟ್ಟದ ಮಠದ ಮುಖ್ಯಸ್ಥರಾಗಿದ್ದಾರೆ. ಇಲ್ಲಿ ಮಕರ ಸಂಕ್ರಾಂತಿ, ಮಹಾಶಿವರಾತ್ರಿ, ಜಾತ್ರಾ ಮಹೋತ್ಸವ, ಲಕ್ಷ ದೀಪೋತ್ಸವ ಇತ್ಯಾದಿ ಹಬ್ಬಗಳನ್ನು ಪ್ರತಿ ವರ್ಷ ಮತ್ತು ಪ್ರತಿ ತಿಂಗಳು ಅಮಾವಾಸ್ಯೆ ಪೂರ್ಣಿಮೆಯ ಬಹಳ ಅದ್ಧೂರಿಯಾಗಿ ಆಚರಿಸುತ್ತಾರೆ. ಈ ಸ್ಥಳದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ವೇದಗಳು ಮತ್ತು ಜ್ಯೋತಿಷ್ಯ ಇತ್ಯಾದಿಗಳನ್ನು ಕಲಿಯುತ್ತಿದ್ದಾರೆ. ಅವರಿಗೆ ಸರಿಯಾದ ವಸತಿ ಸೌಕರ್ಯವನ್ನು ಒದಗಿಸಲಾಗಿದೆ. ಇಲ್ಲಿ 108 ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಮಠದ ಮುಂದೆ 12 ಮಂಟಪದಲ್ಲಿ 12 ಜ್ಯೋತಿರ್ಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ಈಗ ನಾವು ನೋಡಬಹುದು ಶ್ರೀ ಗುರು ಕರಬಸವೇಶ್ವರ ಅಜ್ಜಯ್ಯನ ಗದ್ದುಗೆಯನ್ನು ನೋಡಬಹುದು. ವಚನಕಾರರ ಸಾಧು ಸಂತರ ಮೂರ್ತಿಯನ್ನು ಮಠದ ಸುತ್ತಲೂ ನಿರ್ಮಿಸಿದ್ದಾರೆ.
ಈ ಸಭಾಂಗಣದಲ್ಲಿ ಸುಮಾರು 35 ಅಡಿಯ ಶ್ರೀ ಆದಿಯೋಗಿ ಮೂರ್ತಿಯನ್ನು ನಾವು ನೋಡಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. ಧನ್ಯವಾದಗಳು.